ನಿಜ ಹೇಳ್ತೀನಿ ಕೇಳಿ, ಯಶ್ ಫ್ಯಾನ್ಸ್ನ ಯಾವತ್ತೂ ಕೂಡ ಯಶ್ ಅವರು ಯಾವತ್ತೂ ಕೂಡ ಡಿಸಪಾಯಿಂಟ್ ಮಾಡೋದಿಲ್ಲ. ಸೊ ಪರ್ಫೆಕ್ಟಾಗಿ ಗೊತ್ತಿದೆ ಅವರ ಫ್ಯಾನ್ಸ್ಗಳು ಏನು ವೆಯ್ಟ್ ಮಾಡ್ತಾಯಿದ್ದಾರೆ, ಸಿನಿಮಾ ಫ್ಯಾನ್ಸ್ಗಳು ಏನು ವೆಯ್ಟ್ ಮಾಡ್ತಾಯಿದ್ದಾರೆ ಅಂತ. ಇವತ್ತು ರಾಮಾಯಣದು ಒಂದು ಮೋಷನ್ ಪೋಸ್ಟರ್ ಅಂತಲೇ ಅನ್ಕೋಬೋದು. ಅದರಲ್ಲಿ ಒಂದಷ್ಟು ಸಿನಿಮಾದ ಒಂದೆರಡು ಒಂದು ಸಣ್ಣ ಕ್ಲಿಪ್ನು ಕೂಡ ಹಾಕಿದ್ದಾರೆ. ಜೊತೆಗೆ ಯಾರ್ಯಾರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ, ಯಾರ್ಯಾರು ಏನೇನು ರೋಲನ್ನು ಮಾಡ್ತಾಯಿದ್ದಾರೆ ಅನ್ನೋದು ಕೂಡ ರಿವೀಲ್ ಮಾಡಿದ್ದಾರೆ. ಸೊ ಬನ್ನಿ ಫಸ್ಟ್ ಅದನ್ನು ನಾವು ಲೈವಾಗಿ ನೋಡೋಣ, ಆಮೇಲೆ ನಾನು ತುಂಬ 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 ಮಾತಾಡೋದಿದೆ. ಓಕೆ, ಸೊ ಬನ್ನಿ ನೋಡುವ. ಎಸ್ ಗೈಸ್, ಇವಾಗ ನಾನು ಪ್ಲೇ ಮಾಡ್ತೀನಿ. ಆ್ಯಕ್ಚುಲಿ ತುಂಬ ಜನಕ್ಕೆ ಇದು ಎಲ್ಲಿ ರಿಲೀಸ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಸೊ ವರ್ಲ್ಡ್ ಆಫ್ ರಾಮಾಯಣ ಅಂತ ಒಂದು ಯೂಟ್ಯೂಬ್ ಚಾನಲ್, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅದರಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಈ ತುಣುಕು ಏನು ಬಂದಿದೆ ಇದನ್ನು ನಾನು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೀವು ಡೈರೆಕ್ಟಾಗಿ ಹೋಗಿ ಚೆಕ್ಔಟ್ ಮಾಡ್ಬೋದು. ಓಕೆ, ಸೊ ಬನ್ನಿ. Yes guys, okay, wow, crazy. Brahma, God who creates, Vishnu, God who protects, Shiva, God who destroys. But when their creation threatened to take over three worlds, the war to end all wars began. Music ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ರಾಮ ವರ್ಸಸ್ ರಾವಣ. ಏನು ಗೈಸ್ ಅದು ಲುಕ್ಕು, ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿ, ನಮ್ಮ ಯಶ್ ಅವ್ರಿಗೆ ವಿಲನ್ ಲುಕ್ಕು ಸಿಕ್ಕಾಪಟ್ಟೆ ಸೂಟ್ ಆಗುತ್ತೆ. ಹಂಗಂತಂದ್ಬಿಟ್ಟು ಎಲ್ಲನೂ ವಿಲನ್ ಮಾಡಿದ್ರೆ ಚೆನ್ನಾಗಿರಲ್ಲ. ಹಿಂಗೆ ನಮಗೆ ಮಧ್ಯದಲ್ಲಿ ಒಂದು ಈ ರಾಕಿ ಭಾಯ್ ಆದಮೇಲೆ ಈ ಥರದೊಂದು ಇನ್ನೊಂದು ವಿಲನ್ ಲುಕ್ಕಲ್ಲಿ ಬಂದಿರೋದು crazy guys, crazy crazy. Ravana power and revenge, crazy. Rama dharma and sacrifice, of course. Actually ಏನು ಗೊತ್ತಾ, ಇಲ್ಲಿ ರಣಬೀರ್ ಅವ್ರದ್ದು ತುಂಬ ಒಳ್ಳೆ ಕ್ಯಾರೆಕ್ಟರ್ ಇದೆ. ಸೊ ರಣಬೀರ್ ಅವ್ರದ್ದು ನಾನು ಆ್ಯಕ್ಚುಲಿ ಯಾವುದು ಗೊತ್ತಾ, ಸುಮಾರು ಸಿನಿಮಾಗಳು ನೋಡಿದ್ದೀನಿ, ಬಟ್ ನಾನು ತುಂಬ ಇಷ್ಟ ಆಗಿದ್ದು ಥಿಯೇಟ್ರಲ್ಲಿ ಹೋಗಿ ನೋಡಿದ್ದು ಅನಿಮಲ್ ಸಿನಿಮಾ. ಏ ರಾಕ್ಷಸ, ಅದರಲ್ಲಿ ಕ್ಯಾರೆಕ್ಟರ್ ಮಾತ್ರ ಸೂಪರ್ ಆಗೈತೆ. ಇವರು ಸಂದೀಪ್ ರೆಡ್ಡಿ ಅವರು ಇದು ಮಾಡಿರೋದಲ್ವ ಸ್ಟೋರಿ. ಸೊ ಅವ್ರದ್ದು ಕಬೀರ್ ಸಿಂಗು ಇಷ್ಟ ನನಗೆ, ಮತ್ತು ಅನಿಮಲ್ ಸಿಕ್ಕಾಪಟ್ಟೆ ಇಷ್ಟ. ಯಾಕೆಂತಂದರೆ ಆ ಆ್ಯಂಗ್ರಿ ಮೋಡು ಅಗ್ರೆಷನ್ ಇರೋ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ನಾವು ಪರ್ಸ್ನಲಿ ಹಂಗೆ, ಅದಕ್ಕೋಸ್ಕರ. ಸೊ ರಣಬೀರ್ ಅವರಂತೂ ಸೂಪರ್ ಆ್ಯಕ್ಟಿಂಗ್ ಮಾಡಿರ್ತಾರೆ ಆ್ಯಕ್ಚುಲಿ ರಾಮ ಪಾತ್ರನ. ಇನ್ನು ರಾವಣ ಬಗ್ಗೆ ಕೇಳಬೇಕಾ, ನೋಡೋರಂತೆ, ತೋರಿಸ್ತೀವಿ. ಎಸ್, Ranbir as Rama confirm, Yash as Ravana confirm ಆಗಿದೆ. ಓಕೆ, ಸಾಯಿ ಪಲ್ಲವಿ ಅವರು ಸೀತಾ ಆಗಿ ಇದರಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ, ರೋಲ್ ಮಾಡ್ತಾಯಿದ್ದಾರೆ. ಓಕೆ, ಮತ್ತು ದೂಬೆ ಲಕ್ಷ್ಮಣ ಆಗಿ ಅವರು ರೋಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸನ್ನಿ ಅವರು ಹನುಮಾನ್ ಆಗಿ. Wow, nice. Music AR Rahman. Okay, AR Rahman ಅವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಬ್ಬರು ಮಾಡ್ತಾ ಇದ್ದಾರೆ. ರಾಘವನ್ ಅವರು return. Okay, directed by Nitesh Tiwari. Of course ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಎಲ್ಲ ನ್ಯೂಸ್ ಎಲ್ಲ ಬಂದಿತ್ತು, ತುಂಬ ಪ್ಲ್ಯಾನ್ ಮಾಡ್ತಿದ್ದಾಗಲೇ ಬಂದಿತ್ತು. Filmed for IMAX, Prime Focus Studios presents. ಇದು ಗೊತ್ತಾಯ್ತಾ? ಯಾರು ಗೊತ್ತಾ? ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ ಯಶ್ ಅವ್ರದ್ದೇನೆ. ಹೊಸ್ದಾಗೀಗ ಪ್ರೊಡ್ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅವರು ಒಂದಷ್ಟು 50% ಸಮಥಿಂಗ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಈ ಸಿನಿಮಾಗೆ, ಅದೊಂದು ಪ್ಲಸ್ ಪಾಯಿಂಟ್. ಆ್ಯಂಡ್ ನಿಮ್ಗೆ ಗೊತ್ತಿರುತ್ತೆ, ಯಶ್ ಅವರು ಸೆಲೆಕ್ಟ್ ಮಾಡುವಂಥ ಸಿನಿಮಾಗಳು ಖಂಡಿತವಾಗ್ಲೂ ಒಳ್ಳೆ ಸ್ಟೋರಿಗಳು ಆ್ಯಂಡ್ ಒಳ್ಳೆ ಆಡಿಯನ್ಸ್ಗಳಿಗೆ ಏನು ಬೇಕಾಗಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿರ್ತಾರೆ. ಆ್ಯಂಡ್ ಇದಕ್ಕೆ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದರೆ ಇನ್ನೂ ನೀವು ಡಬಲಾಗಿ ಯೋಚನೆ ಮಾಡ್ಬೋದು ಯಾವ ಥರ ಇರುತ್ತೆ ಸಿನಿಮಾ ಅಂತ. Okay, award winning VFX studio ಅವರು ಇನ್ವಾಲ್ವ್ ಆಗಿದ್ದಾರೆ. ನಮಿತ್ ಮಲ್ಹೋತ್ರ ಅವ್ರದ್ದು Ramayana. Crazy guys, crazy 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 crazy. And ಇದನ್ನು ತುಂಬ ಕಡೆ 3Dಲಿ ಇದು ಮಾಡಿದಾರಂತೆ, ಪ್ರೊವೈಡ್ ಮಾಡಿದಾರಂತೆ. ಸೊ ಅಂದರೆ ಐಮ್ಯಾಕ್ಸಲ್ಲೆಲ್ಲ ನೋಡೋರಿಗೆ ಎಸ್ 3Dನೂ expect. Ramayana, Ramayana our truth our history. ಓ, ಇದು ಹೆಂಗೈಸಿದು ಸಡನ್ನಾಗಿ ನಾನೇನೋ ಜಸ್ಟು ಸುಮ್ಮನೆ ಹಂಗೆ ಇಂಟ್ರೋ ಬಿಡ್ತಾರೆ ಅಂತ ಅನ್ಕಂಡೆ, ಹೆಸರುಗಳು ಯಾರ್ಯಾರು ಆ್ಯಕ್ಟ್ ಮಾಡೋರೆ ಅಂತ. ಸಡನ್ನಾಗಿ ಬಾಸ್ ಎಂಟ್ರಿ. ಓಹೋ, ಕ್ರೇಜಿ ಇದೆ ಆ್ಯಕ್ಚುಲಿ. ರಣಬೀರ್ ಅವರು ಬಾಸ್. ವಾವ್, ಸೀರಿಯಸ್ ಆಗಿ ಕ್ರೇಜಿ ಆಗಿಬಿಟ್ಟಿದ್ದಾರೆ ಲಾಸ್ಟಲ್ಲಿ. ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದು ಬರುತ್ತೆ ಅಂತ. ಇನ್ನೊಂದ್ಸಲ ನೋಡ್ಬಿಡ್ತೀನಿ.
ಎಸ್, ಈ ಒಂದು ಪೇಜಲ್ಲಿ ಕಂಪ್ಲೀಟಾಗಿ ಎಲ್ಲ ಮೆನ್ಷನ್ ಆಗಿದೆ. ಪಾರ್ಟ್ 1 ದಿವಾಲಿ 2026ಕ್ಕೆ ಬರ್ತಾ ಇದೆ ಆ್ಯಂಡ್ ಪಾರ್ಟ್ 2 ದಿವಾಲಿ 2027. 2 ವರ್ಷ ಫಿಕ್ಸು ಸಿನಿಮಾ ಇದು ಪಕ್ಕ. ಪಾರ್ಟ್ 1 ಪಾರ್ಟ್ 2 2 ವರ್ಷನೂ ಕೂಡ ಕರೆಕ್ಟಾಗಿ ರಿಲೀಸ್ ಮಾಡ್ತಾರೆ ಟೈಮ್ಗೆ. I think ಎಲ್ಲವೂ ಕೂಡ ಪರ್ಫೆಕ್ಟಾಗಿ ಶೂಟ್ ಆಗಿದೆ ಅಂತ ಆಗ್ತಾಯಿದೆ ಅಂತ ಅಂದ್ಕೊಳ್ತೀನಿ. ಸೊ ಆಲ್ರೆಡಿ ನಾನು ಹೇಳ್ದಂಗೆ ಇಲ್ಲಿ ಮೆನ್ಷನ್ ಆಗಿದೆ, ರಾಮ ಅವರು Ranbir ಕಪೂರ್ ಮತ್ತು ಲಕ್ಷ್ಮಣ್ ಅವರು ರವಿ ಅವ್ರು ಮಾಡ್ತಾಯಿದ್ದಾರೆ. ಆ್ಯಂಡ್ ಸೀತಾ ಆಗಿ ಸಾಯಿ ಪಲ್ಲವಿ ಅವರು, ಮತ್ತು ಹನುಮಾನ್ ಆಗಿ ಸನ್ನಿ ಅವರು, ರಾವಣ ಆಗಿ ಯಶ್ ಅವರು. ಆ್ಯಂಡ್ ಅಫ್ಕೋರ್ಸ್ ನಿಮ್ಗೆ ಗೊತ್ತಿರುತ್ತೆ. ಸೊ ನೀವೆಲ್ಲರೂ ಕೂಡ ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ಇದನ್ನ ನೋಡಿದ್ಮೇಲಂತೂ ಕನ್ಫರ್ಮ್ ಆಗಿರುತ್ತೆ. ಆ್ಯಕ್ಚುಲಿ ನೀವೆಲ್ಲ ಇವಾಗ ನೋಡಿದ್ದೀರಾ, ನೀವೇ ಹೆಂಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಫುಲ್ಲು ಎಕ್ಸೈಟ್ ಆಗಿದ್ದೀನಿ, ಆಯಿತಾ. ಒಂದು ಟಾಕ್ಸಿಕ್ಗೆ, ಇನ್ನೊಂದು ಇದಕ್ಕೆ ರಾವಣ ಕ್ಯಾರೆಕ್ಟರ್. ಆ್ಯಕ್ಚುಲಿ ಯಶ್ ಅವ್ರಿಗೆ ತುಂಬ ಸೂಟ್ ಆಗುತ್ತೆ ಈ ವಿಲನ್ ಕ್ಯಾರೆಕ್ಟರ್. ಸೊ ನನಗೆ ತುಂಬ ಇಷ್ಟ ಆ ಥರದ್ದು ಒಂದು ಕ್ಯಾರೆಕ್ಟರ್ ನೋಡಬೇಕು ಅಂತಂದರೆ, ಯಾಕೆಂದರೆ ಆ ಕಣ್ಣಲ್ಲೇ ಆ ಇಂಟೆನ್ಸಿಟಿ ನಿಮ್ಗೆ ಕಾಣಿಸ್ತಾ ಇರುತ್ತೆ. ಸೊ ಅಫ್ಕೋರ್ಸ್ ನನಗೆ ಗೊತ್ತಿರೋಂಗೆ ಇದು ಪಕ್ಕಾ blockbuster, super hit, 100% guarantee. ಯಾಕೆಂತಂದರೆ ನಮ್ಮ ಬಾಸು ಯಾವತ್ತೂ ಕೂಡ ಆಡಿಯನ್ಸ್ಗಳಿಗೆ, ಎಸ್ಪೆಷಲಿ ಸಿನಿಮಾ ಲವರ್ಸ್ಗಳು ಮತ್ತು ಯಶ್ ಫ್ಯಾನ್ಸ್ಗಳಿಗೆ ಯಾವತ್ತೂ ಕೂಡ ಅಂದರೆ ಲೈಕ್ ಏನೋ ಸುಮಾರಾಗಿ ಮಾಡಿದ್ದಾರೆ ಸಿನಿಮಾ ಅಂತ ಅನ್ನೋ ಥರ ಸಿನಿಮಾ ಮಾಡೋದೇ ಇಲ್ಲ, ಆಯಿತಾ. ನಾನು ನೋಡಿರುವಂಗೆ ಒಂದು ಒಳ್ಳೆ ಮೈಂಡ್ಸೆಟ್ ಇದೆ, ಆಯಿತಾ. ನಮ್ಮ ಬಾಸ್ಗೆ ಒಂದು ಒಳ್ಳೆ ಮೈಂಡ್ಸೆಟ್ ಇದೆ. ಅದರಿಂದ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅದನ್ನು ಅವರು ಪ್ರೊವೈಡ್ ಮಾಡಿರ್ತಾರೆ ಸಿನಿಮಾಗಳಲ್ಲಿ. ಸೊ ಇಷ್ಟು ವರ್ಷ ನೀವು ನೋಡಿರ್ಬೋದು, ಅಷ್ಟೊಂದು ಆ್ಯಕ್ಟಿವ್ ಇಲ್ಲ ಯಶ್ ಅವರು, ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾ ಅದೆಲ್ಲ ಎಲ್ಲೋ ರೇರು ಅಲ್ವಾ. ಸೊ ಈ ಥರ ನಮಗೆ ಒಂದು ಎಕ್ಸೈಟ್ಮೆಂಟ್ ಲೆವೆಲ್ನ ಹುಟ್ಟಿಸಿ ಈ ಥರ ಕೊಟ್ಟಾಗ ಆ್ಯಂಡ್ ಅಫ್ಕೋರ್ಸ್ ನಮ್ಗೆ ಗೂಸ್ ಬಂಪ್ ಸಿಕ್ಕೇ ಸಿಗುತ್ತೆ. ನೋಡಿ, ನಾನು ಮನೇಲಿ ನೋಡ್ತಾವನಿ, ನನಗೆ ಎಷ್ಟು ಸಲ ನೋಡೋದು ನನಗೆ ಗೊತ್ತಿಲ್ಲ ಇದನ್ನು, ಆಯಿತಾ. ಸೊ ತುಂಬ ಸಲ ಫೀಲ್ ಮಾಡಿದೆ ಆ್ಯಂಡ್ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ನೀವೆಲ್ಲ ಏನು ಹೇಳ್ತೀರಾ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಲಿಟ್ರಲಿ ನೀವು ಅನ್ಕೋಬೋದು ರಣಬೀರ್ ಅವ್ರನ್ನ ತುಂಬ ಸಿಂಪಲಾಗಿ ತಗೊಂಡಿರ್ಬೋದು. ಇಲ್ಲ ಗೈಸ್, ನೀವು ಹೋಗಿ ನೋಡಿ ಅನಿಮಲ್ ಸಿನಿಮಾ. ನಾನು ತುಂಬ ಸಲ ಅದನ್ನು ನೋಡಿ ಆ್ಯಕ್ಚುಲಿ ತುಂಬ ಸಲ ಸ್ಟೋರಿನೂ ಕೂಡ ಹಾಕಿದ್ದೆ. ಅನಿಮಲಲ್ಲಿ ಅವ್ರು ಆ್ಯಕ್ಟ್ ಮಾಡಿರೋ ರೀತಿ ರಣಬೀರ್ ಅವ್ರದ್ದು ಸೀರಿಯಸ್ಸಾಗಿ ಕ್ರೇಜಿಯಾಗಿದೆ. ಆ್ಯಂಡ್ ಇದರಲ್ಲಿ ಯಶ್ ವರ್ಸಸ್ ಅಫ್ಕೋರ್ಸ್ ರಣಬೀರ್ ಇರೋದ್ರಿಂದ ಕ್ರೇಜಿ ಇರುತ್ತೆ, ಪಕ್ಕ ಬರೆದಿಟ್ಕೊಳ್ಳಿ. ಆ್ಯಂಡ್ 3D 3Dಲಿ ಬಂದರೆ ಇನ್ನೂ ಕ್ರೇಜಿ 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 ಅಷ್ಟೇ.